ನಮಗೆ ಸಿಕ್ಕ ಅವಕಾಶವನ್ನು ಒದೆಯಬಾರದು, ಒದ್ರೆ ಏನಾಗುತ್ತದೆ? ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ದೊಡ್ಡ ಮನೆಯಲ್ಲಿ ಸಿಗುತ್ತಿದೆ, ಅಂದ್ರೆ ಬಿಗ್ ಬಾಸ್ ಮನೆಯಲ್ಲಿ. ಜನರೇ ಆಯ್ಕೆ ಮಾಡಿದ mokshitha ತಮ್ಮ ಇಗೋ ಪ್ರಾಬ್ಲಮ್ನಿಂದ ಅದನ್ನು ಒದ್ದಿದ್ದಾರೆ. ಆ ಒಂದು ಅವಕಾಶ ಗೌತಮಿಯನ್ನು ಹುಡುಕಿಕೊಂಡು ಹೋಗಿತ್ತು. ಅದನ್ನೇ ಅಷ್ಟೇ ಪ್ರೀತಿಯಿಂದಲೇ ಸ್ವೀಕರಿಸಿದ ಗೌತಮಿ ಜಾಧವ್ ಗೆದ್ದಿದ್ದಾರೆ. ಧನರಾಜ್ ಸಹಾಯದಿಂದ ಇದೀಗ ಕ್ಯಾಪ್ಟನ್ ಆಗಿದ್ದಾರೆ. ಆದರೆ ಅವಕಾಶವನ್ನೇ ಒದ್ದ mokshitha ಪೈ ಈಗ ಮನೆಯಲ್ಲಿ ತಮ್ಮದೇ ಆದ ಸೊಕ್ಕಿನಿಂದ ಓಡಾಡುತ್ತಿದ್ದಾರೆ. ಅದಕ್ಕೆ ಇದೀಗ ಮನೆಯಲ್ಲಿ ಒಂದು ಕಡೆ ಸಂಭ್ರಮ, ಇನ್ನೊಂದು ಕಡೆ ಸಂಘರ್ಷ ಕೂಡ ನಡೆಯುತ್ತಿದೆ. ಕ್ಯಾಪ್ಟನ್ ಕ್ವೀನ್ ಗೌತಮಿ ಜಾಧವ್ ಖುಷಿಯಾಗಿದ್ದಾರೆ. ಹುಡುಕಿ ಬಂದ ಅವಕಾಶವನ್ನು ಒದೆಯೋಕ್ಕೆ ಹೋಗಲಿಲ್ಲ, ಬದಲಾಗಿ ಅದನ್ನ ಸ್ವೀಕರಿಸಿದ್ದಾರೆ. ಧನರಾಜ್ ಸಹಾಯದಿಂದಲೇ ಗೌತಮಿ ಗೆದ್ದು ಬಿಗಿದ್ದಾರೆ. ಮನೆಯ ಕ್ಯಾಪ್ಟನ್ ಕ್ವೀನ್ ಆಗಿ ಕ್ಯಾಪ್ಟನ್ ರೂಮನ್ನು ಎಂಟ್ರಿ ಕೊಟ್ಟಿದ್ದಾರೆ. ಆದರೆ ಈ ಕಡೆ ಅವಕಾಶವನ್ನ ಒದ್ದ mokshitha ಪೈ ಅದೇ ಸೊಕ್ಕಿನಿಂದಲೇ ಓಡಾಡ್ತಿದ್ದಾರೆ. ಅದನ್ ಮಾಡೋಕ್ ಚಾನ್ಸ್ ಇಲ್ಲ, ಇದನ್ ಮಾಡೋಕ್ ಚಾನ್ಸ್ ಇಲ್ಲ ಅಂತ ಓಡಾಡ್ತಿದ್ದಾರೆ. ಈ ಮೂಲಕ ಮನೆಯಲ್ಲಿ ಒಂದು ಕಡೆ ಸಂಭ್ರಮ ಇದೆ. ಈ ಸಂಭ್ರಮದಲ್ಲಿ ಮಂಜಣ್ಣ, ತ್ರಿವಿಕ್ರಮ್, ಭವ್ಯ ಭಾಗಿಯಾಗಿದ್ದಾರೆ. ನಿಜ, mokshitha ಪೈ ಒಳ್ಳೆ ಅವಕಾಶ ಕಳೆದುಕೊಂಡಿದ್ದಾರೆ. ಇದೇ ರೀತಿ ಮಾಡಿ shobha shetty ಮನೆಯಿಂದ ಹೊರ ಹೋಗಿರುವುದು ಗೊತ್ತೇ ಇದೆ. ಅದೇ ಸಾಲಿನಲ್ಲಿ ಬಹುಶಃ mokshitha ಪೈ ಇದ್ದಾರೆ ಅನ್ಸತ್ತೆ, ಈ ರೀತಿ ವರ್ತನೆ ಮಾಡುತ್ತಿದ್ದಾರೆ. mokshitha ಪೈ ಕ್ಯಾಪ್ಟನ್ ಆಗೋ ಚಾನ್ಸ್ ಇತ್ತು, ಕ್ಯಾಪ್ಟನ್ ಆಟದಲ್ಲಿ ಭಾಗಿ ಆಗೋ ಅವಕಾಶನೂ ಇತ್ತು. ಆದರೆ ಅದನ್ನ ತಾವೇ ಹಾಳು ಮಾಡಿಕೊಂಡಿದ್ದಾರೆ. ಆಟ ಅಂತ ಬಂದ್ರೆ ಅದು ಆಟವೇ ಆಗಿರುತ್ತೆ. ಕಳೆದ ವಾರವೇ ಸುದೀಪ್ ಹೇಳಿದ್ದರು, ವೈಯಕ್ತಿಕ ಆಟವನ್ನೇ ಆಡಿ ಅಂತ. ಕಿಚ್ಚ ಸುದೀಪ್ ಆರಂಭದಿಂದಲೂ ಹೇಳ್ತಾ ಬಂದಿದ್ದಾರೆ, ಯಾರು ಸಂಬಂಧವನ್ನ ಬೆಳೆಸೋಕ್ ಹೋಗ್ಬೇಡಿ, ಆಟವನ್ನ ಆಟದ ರೀತಿಯಲ್ಲೇ ಆಡಿದರೆ ಒಳ್ಳೆಯದು ಅಂತಲೇ ಹೇಳ್ತಿದ್ದಾರೆ. ಆದ್ರೆ ಇಲ್ಲಿ ಈಗೋ ಮತ್ತೆ ಮತ್ತೆ ವರ್ಕ್ ಆಗುತ್ತಿದೆ. ಆದ್ರೆ ಈ ಸಲ ಈಗೋ ಪ್ರಾಬ್ಲಮ್ನಿಂದಲೇ mokshitha ಒಳ್ಳೆ ಅವಕಾಶ ಮಿಸ್ ಮಾಡ್ಕೊಂಡಿದ್ದಾರೆ. ಇದರಿಂದ ಗೌತಮಿ ಜಾಧವ್ ಇದೀಗ ಮನೆಯ ಕ್ಯಾಪ್ಟನ್ ಆಗಿದ್ದಾರೆ. ಈ ಮೂಲಕ ಮನೆಯಲ್ಲಿ ಬೇರೆ ಸಂಭ್ರಮವೇ ಇದೆ. ಆದ್ರೆ ಕಿಚ್ಚ ಸುದೀಪ್ ಈ ವಾರ mokshitha ಪೈಗೆ ಸರಿಯಾಗಿ ಕ್ಲಾಸ್ ತಗೊಳ್ತಾರೆ ಅನ್ನೋ ಅಂದಾಜು ಈಗಲೇ ಶುರುವಾಗಿದೆ. ಇದೇ ರೀತಿಯ ಡೈಲಿ ಅಪ್ಡೇಟ್ಸ್ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೊಮ್ಮೆ ಇದೇ ರೀತಿಯ ವಿಡಿಯೋದೊಂದಿಗೆ ಮತ್ತೊಮ್ಮೆ ನಿಮ್ಮ ಮುಂದೆ ಬರುತ್ತೇನೆ. ಧನ್ಯವಾದಗಳು.